ನಮಸ್ಕಾರ ಫ್ರೆಂಡ್ಸ್, ನಾನು ಹೇಮಂತ್.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ನನ್ನ ಯೂಟ್ಯೂಬ್ ಚಾನಲ್ ಹೇಮಂತ್ ಕ್ಲಿಕ್ಸ್ಗೆ ಸ್ವಾಗತ. ಇವಾಗ ಇತ್ತೀಚಿನ ದಿನಗಳಲ್ಲಿ ನಾವು ಬಹಳ ನೋಡ್ತಿರೋದಂದ್ರೆ, ವರದಕ್ಷಿಣೆಗಾಗಿ ಹುಡುಗಿ ಸೂಸೈಡ್ ಮಾಡ್ಕೊಂಡ್ಲು, ಹುಡುಗರ ಮನೆ ಹೊಡೆದ್ರು, ಬಹಳ ನ್ಯೂಸ್ಗಳು ಅವೇ ಕೇಳ್ತಾ ಇದೀವಿ ನಾವು, ಓಕೆನಾ? ಇವಾಗ ಫ್ಯಾಮಿಲಿ ಹೆಂಗಿದಾರಂದ್ರೆ, ಹುಡುಗಿ ಮನ್ಸಲ್ಲಿ ಏನಿದೆ ಒಂದ್ಸಲ ಆದ್ರೂ ಕೇಳ್ಬೇಕು. ನೀನ್ ಯಾರನ್ನಾದ್ರೂ ಇಷ್ಟಪಟ್ಟಿದೀಯನಮ್ಮ ಏನು ಅಂತ ಮಾತಾಡ್ಸೋಣ, ಕರಿಯೋಣ, ಅವ್ರನ್ನ ಕರೆದು ಕುಂತ್ ಮಾತಾಡೋಣ. ಹಂಗಿಲ್ಲ, ಯಾರು ಪ್ರೀತಿಸಿದ ಹುಡುಗನ ಯಾರು ಕೊಟ್ಟು ಮದ್ವೆ ಮಾಡಲ್ಲ. ಈ ದುಡ್ಡಿರೋರ್ನ, ಜಾಸ್ತಿ ಆಸ್ತಿ ಇರೋರ್ನ ನೋಡಿ ಮದ್ವೆ ಮಾಡ್ತಾರೆ. ಮದ್ವೆ ಆಗೋವರೆಗೂ ಎಲ್ಲ ಚೆನ್ನಾಗಿರುತ್ತೆ. ಮದ್ವೆ ಆದ್ಮೇಲೆ ಒಂದ್ ತಿಂಗಳಿಗೆ, 2 ತಿಂಗಳಿಗೆ ಅವ್ರು ಸ್ಟಾರ್ಟ್ ಆಗುತ್ತೆ, ವರದಕ್ಷಿಣೆ ಇನ್ನ ಬೇಕಿತ್ತು, ಯಾಕೆ ಕೊಟ್ಟಿಲ್ಲ, ಹಂಗೆ ಹಿಂಗೆ ಅಂತ ಆ ಹುಡುಗಿ ತುಂಬಾ ಟಾರ್ಚರ್ ಮಾಡಿ, ಆ ಹುಡುಗಿ ಮತ್ತೆ ಇನ್ನೇನ್ ಮಾಡ್ತಾಳೆ? ಈ ಕಡೆ ಇವ್ರ ಹತ್ರನೇ ಹೇಳಂಗಿಲ್ಲ, ಆ ಕಡೆ ಅವ್ರ ಹತ್ರನೇ ಹೇಳಂಗಿಲ್ಲ. ಲಾಸ್ಟಿಗೆ ಒಂದೇ ಆಪ್ಷನ್, ಸೂಸೈಡ್. ಅವಾಗ ಅವ್ರ ಮನೆಯವ್ರು ಅಳ್ತಾರೆ, ಇವ್ರ ಮನೆಯವ್ರು ಇನ್ನೇನ್ ಮಾಡ್ತಾರೆ? ಅದಕ್ಕೆ ಯಾವಾಗ್ಲೇ ಆಗ್ಲಿ ಆಸ್ತಿ ಎಷ್ಟಿದೆ ಅಂತ ನೋಡಿ ಕೊಡ್ಬಾರ್ದು. ನಮ್ ಮಗಳನ್ನ ಚೆನ್ನಾಗ್ ನೋಡ್ಕಂತಾನ, ರಾಣಿ ತರ ನೋಡ್ಕಂತಾನ. ಯಾಕಂದ್ರೆ ನೀವು ನಿಮ್ ಮಗಳನ್ನ ರಾಣಿ ತರ ಸಾಕಿರ್ತೀರಲ್ವಾ, ಇನ್ನೊಂದ್ ಮನೆಗ್ ಕೊಡ್ಬೇಕಾದ್ರು ಅವನು ನಮ್ಮ ಮಗಳನ್ನ ರಾಣಿ ತರ ನೋಡ್ಕಂತಾನ ಅಂತ ಕೇಳ್ಬಿಟ್ ಕೊಡಿ. ಅದು ಬಿಟ್ಟು ಏ ಅವ್ರಿಗೆ ಅಷ್ಟ ಆಸ್ತಿ ಇದೆ, ಅಷ್ಟು ಹೊಲ ಇದೆ, ಅಷ್ಟ್ ಎಕರೆ ಇದೆ, ಅಷ್ಟ್ ಕಾರ್ ಇದಾವೆ, ಅಷ್ಟಿದೆ ಇದೆ ಅಂತ ಮಾಡಿ ಕೊಡ್ತಿರಲ್ಲ, ಅವ್ರು ಮದ್ವೆ ಆಗೋವರೆಗೂ ಮಾತ್ರ ಚೆನ್ನಾಗಿರ್ತಾರೆ. ಮದ್ವೆ ಆದ್ಮೇಲೆ ಅವ್ರ ಲೈಫ್ ನಿಜ ಚೆನ್ನಾಗಿರಲ್ಲ, ಹೇಳ್ತೀನಿ. ರೀಸೆಂಟ್ ಆಗಿ ಎಲ್ಲ ನಡೆದಿದೆ. ನೋಡಿ, ಯೋಚನೆ ಮಾಡಿ. ನೀವು ಎಜುಕೇಟೆಡ್, ಒಂದ್ಸಲ ನಿಮ್ ಮಗಳನ್ನ ಕೇಳಿ, ಮಗನೇ ಆಗ್ಲಿ ಮಗಳೇ ಆಗ್ಲಿ ಯಾರೇ ಆಗ್ಲಿ ಕೇಳಿ ಒಂದ್ಸಲ. ಕೇಳಿದ್ರೆ ಏನಾಗುತ್ತೆ? ಏನಾದ್ರು ತಪ್ಪಾಗುತ್ತಾ? ಅವ್ರಿಗೂ ಮನ್ಸಲ್ಲಿ ಇರುತ್ತೆ, ಅವ್ರು ಇಷ್ಟಪಟ್ಟಿರ್ತಾರೆ. ಯಾರನ್ನೇ ಆಗ್ಲಿ, ಯಾರೇ ಹುಡುಗಿ ಆಗ್ಲಿ, ಯಾರೇ ಹುಡುಗ ಆಗ್ಲಿ, ಯಾರನ್ನಾದ್ರೂ ಇಷ್ಟಪಟ್ಟೆ ಪಟ್ಟಿರ್ತಾರೆ. ಅವ್ರು ಯಾಕೆ ಹೇಳಿ ಏನ್ ಹೇಳಲ್ಲ, ಅವ್ರ ಮನ್ಸಲ್ಲೇ ಬಚ್ಚಿಟ್ಕೊಂತಾರೆ. ಅಪ್ಪ ಅಮ್ಮ ಪ್ರೀತಿಗೋಸ್ಕರ ಎಲ್ಲಿ ನಾನು ಅವನ್ನ ಲವ್ ಮಾಡ್ತೀನಿ ಅಂತ ಹೇಳಿದ್ರೆ ನಮ್ಮ ಅಪ್ಪ ಅಮ್ಮ ಸೂಸೈಡ್ ಮಾಡ್ಕೊಂತಾರೋ, ಸತ್ತೋಗ್ತಾರೋ ಅನ್ನೋ ಕಾರಣಕ್ಕೋಸ್ಕರ ಅವ್ರ ಲೈಫ್ ನ ಹಾಳ್ ಮಾಡ್ಕೊಂತಿದ್ದಾರೆ. ಒಂದ್ಸಲ ಅಪ್ಪ ಆಗ್ಲಿ ಅಮ್ಮ ಆಗ್ಲಿ ಯಾರೇ ಆಗ್ಲಿ ಅವ್ರ ಮನ್ಸಲ್ಲಿ ಯಾರಿದ್ದಾರೆ, ಯಾರು ಲವ್ ಮಾಡ್ತಿದೀಯಾ ಅಂತ ಒಂದ್ಸಲ ಆದ್ರೂ ಕೇಳಿದ್ರೆ ಎಷ್ಟೊಂದ್ ಲೈಫ್ ಚೆನ್ನಾಗಿರುತ್ತೆ. ಏನಾ ಯಾರು ಪ್ರೀತಿಸಿದ ಹುಡುಗ ಯಾರು ಏನೋ ಹುಡುಗಿನ ಚೆನ್ನಾಗ್ ನೋಡ್ಕೊಳಲ್ಲ ಅಂತ ಚೆನ್ನಾಗ್ ನೋಡ್ಕೊಂತಾನೆ. ಯಾಕೆ ಹೇಳಿ? ಅವ್ನ್ ಪ್ರೀತಿಸಿರ್ತಾನಲ್ಲ, ಚೆನ್ನಾಗ್ ನೋಡ್ಕೊಂತಾನೆ. ಒಂದ್ಸಲ ಕೇಳ್ಬಿಟ್ಟು ಮದ್ವೆ ಮಾಡಿ. ಸುಮ್ನೆ ಅಷ್ಟ ಆಸ್ತಿ ಇದೆ ಇಷ್ಟ ಆಸ್ತಿ ಇದೆ ಅಂತ ಯಾವತ್ತು ಆಸ್ತಿ ನೋಡಿ ಪ್ರೀತಿ ಮಾಡ್ಬೇಕು.
ಹುಡುಗಿಯರೇ ಆಗ್ಲಿ ಅಷ್ಟೇ, ಒಬ್ಬನ್ ಚೆನ್ನಾಗ್ ನೋಡ್ಕಂತಿದಾನಂದ್ರೆ ಅವನ್ ಜೊತೆನೆ ಇರಿ, ಎಷ್ಟೇ ಕಷ್ಟ ಆದ್ರು. ಇವಾಗ ಅವ್ನ್ ಕಷ್ಟ ಪಡ್ತಿರ್ಬೋದು, ಆದ್ರೆ ಮುಂದೆ ಒಂದಿನ ಒಂದಿನ ಮೇಲ್ ಬಂದೇ ಬರ್ತಾನ, ಸಕ್ಸಸ್ ಆಗೇ ಆಗ್ತಾನ. ಅವನು ಹಂಗೆ ಇರಲ್ವಾ? ಅದಕ್ಕೆ ಈ ದುಡ್ಡಿರೋನ್ ಜೊತೆ ಹೋಗ್ತಿರಲ್ಲ, ಅವಾಗೇ ನೋಡ್ ನಿಮ್ ಲೈಫ್ ಹಾಳಾಗ. ಅವನೇನ್ ಮಾಡ್ತಾನೆ, ಯೂಸ್ ಮಾಡ್ಕಂತಾನೆ ಬಿಡ್ತಾನೆ. ಎಲ್ರಿಗೂ ಹೇಳ್ತಿರ, ಕೆಲವೊಂದ್ ಹುಡುಗಿಯರು ಕೆಲವೊಂದ್ ಹುಡುಗರು ಇರ್ತಾರೆ, ಅವ್ರಿಗೆ ಹೇಳ್ತಿರೋದು, ಓಕೆನಾ? ಅಪ್ಪ ಅಮ್ಮ ಆಗ್ಲಿ ಯಾರೇ ಆಗ್ಲಿ ಹೇಳ್ತಿದೀನಿ, ಆಸ್ತಿ ಅಷ್ಟಿದೆ ಇಷ್ಟಿದೆ ಅಂತ ಪ್ಲೀಸ್ ಯಾರು ಹಂಗ್ ಮದ್ವೆ ಮಾಡ್ಬೇಡಿ. ಒಂದ್ಸಲ ವಿಚಾರಿಸಿ, ನನ್ ಮಗಳನ್ನ ಹೆಂಗ್ ನೋಡ್ಕಂತಾನೆ ಅವನು. ನಾಲ್ಕ್ ಜನನ್ನ ಹೆಣ್ ಕೊಡ್ಬೇಕಾದ್ರೆ ನಾಲ್ಕ್ ಜನನ್ನ ವಿಚಾರಿಸ್ಕೊಡಿ. ಸುಮ್ನೆ ಆಸ್ತಿ ಐತೆ ಬಿಡು ಚೆನ್ನಾಗ್ ನೋಡ್ಕಂತ ಅಂತ ಕೊಡ್ಬೇಡಿ ಪ್ಲೀಸ್. ಅವ್ರು ನಿಜವಾಗ್ಲೂ ಚೆನ್ನಾಗಿರಲ್ಲ, ಹೇಳ್ತಿದೀನಿ, ಓಕೆನಾ? ಬಾಯ್.